ಆ ಕಾರಣದಿಂದ ಇಲ್ಲಿ ತನಕ ಕೊಟ್ಟ ಒಂದು ಯಾವ ರೀತಿ ಸಹಕಾರ ಕೊಟ್ಟರು ಅದೇ ರೀತಿ ಈ ತಾವು ಮುಂದಿನ ದಿನಗಳಲ್ಲಿ ನಮ್ಗೆ ಸಹಕಾರ ಕೊಡಬೇಕು. ಜೊತೆಗೆ ನಮ್ಮ NDA ಅಭ್ಯರ್ಥಿಗಳಾದಂಥ ಕುಮಾರಣ್ಣವರು ಇವತ್ತು ಮೊದಲಿಂದನೂ BJP JDS ಪಕ್ಷದ ಮುಖಂಡರುಗಳು ನಮ್ಮ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಎಲ್ಲ ನಾಯಕರುಗಳನ್ನು ಈಗಾಗಲೇ ಪ್ರೆಸ್ ಮೀಟ್ಗೂ ಬರೋರಿದ್ದಾರೆ. ಸ್ವಲ್ಪ ತಡ ಆಯಿತು ಬೆಂಗಳೂರಿಂದ ಜಿಲ್ಲಾಧ್ಯಕ್ಷರು ಮತ್ತು ಅವ್ರ ಮುಖಂಡರುಗಳು ಬರ್ತಕ್ಕಂಥದ್ದು. ಆ ಕಾರಣದಿಂದ ಅವರು ಬಂದು ಜಾಯ್ನ್ ಆಗ್ತಾರೆ. ಅತಿ ಹೆಚ್ಚಿನ ರೀತಿಯಲ್ಲಿ ಈ ಜಿಲ್ಲೆಯ ಮಹಾಜನತೆ ಅವತ್ತು 4 ಗಂಟೆಗೆ ತಾವೆಲ್ಲರೂ ಈ ಮಂಡ್ಯ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರದಿಂದ ಆಗಮಿಸಬೇಕು. ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಕುಮಾರಣ್ಣವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸೋದು ಒಂದು ಕಡೆ ಆದರೆ, ಕುಮಾರಣ್ಣವರು ನಿಮ್ಮೆಲ್ಲರಿಗೂ ಒಂದು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಆಗುತ್ತೆ. ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಯಾರು ಬರ್ತಾರ ಸರ್? ಬೇರೆ ಯಾರು ಬರ್ತಾರ ಸರ್?
ಈಗ ಕುಮಾರಣ್ಣ ಒಬ್ಬರೇ ಆಗಮಿಸ್ತಾ ಇದ್ದಾರೆ. ಆಮೇಲೆ ಜೊತೆಗೆ ನಮ್ಮ ಎರಡು ಪಕ್ಷದ ಸ್ಟೇಟ್ ಲೀಡರ್ಗಳು ಯಾರು ಬರ್ತಾರೆ ಅಂತಕ್ಕಂಥದ್ದನ್ನು ಚಾಕ್ಔಟ್ ಮಾಡಿ ಆಮೇಲೆ ನಿಮ್ಗೆ ಹೇಳ್ತೀನಿ.
ಎಷ್ಟು ಸಾವಿರ ಜನ ಸೇರ್ಬೋದು ಸರ್ ನಿರೀಕ್ಷೆ?
ನಾವು ಕನಿಷ್ಠ 1 ಲಕ್ಷಕ್ಕೂ ಹೆಚ್ಚು ನಮ್ಮ ಕ್ಷೇತ್ರದ ಮಹಾಜನತೆ ಬರೋ ನಿರೀಕ್ಷೆಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ.
ಸರ್, ನೂತನ
ನಿರ್ವಹಿಸಿರ್ತಕ್ಕಂಥವ್ರು. ಆ ಕಾರಣದಿಂದ ಅವರೇ ಒಂದು ದೊಡ್ಡ ಮಟ್ಟದ ಏನೇನು ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಅವರೇ ಸವಿಸ್ತರವಾಗಿ ನಿಮ್ಮ ಸಮ್ಮುಖದಲ್ಲಿ ಹೇಳ್ತಾರೆ. ಆ ಕಾರ್ಯಕ್ರಮ ಆಯೋಜನೆ ಮಾಡ್ತೇವೆ.
ಸರ್, ಈಗ ಕೇಂದ್ರ ಸಚಿವರಾಗಿ ಆಯ್ಕೆ ಇದ್ದಾರೆ ಸರ್. ಎಕ್ಸ್ ಮಿನಿಸ್ಟರ್ ಇದ್ದೀರಿ, ಹಾಲಿ ಮಿನಿಸ್ಟರ್ಗಳು, ಸಾರಿ, ಎಕ್ಸ್ ಶಾಸಕರು ಇದ್ದೀರಿ, ಹಾಲಿ ಶಾಸಕರು ಇದ್ದೀರಿ. ನೀವು ಅವರೇ ಪ್ರಕಾಶ್ ಕೇಳ್ದಂಗೆ ಪ್ರಮುಖವಾದ ಯಾವ ಉದ್ಯಮವನ್ನು ತರ್ಬೋದು ಅಂತ ಚಿಂತನೆ ಮಾಡಿದ್ದೀರಿ ಸರ್? ಈಗ
ಈ ಕ್ಷೇತ್ರದ ಒಂದು ಸರ್ವತೋಮುಖವಾದಂಥ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಉದ್ಯೋಗ ನಿವಾರಣೆಗೆ ಯಾವ್ಯಾವ ಕಾರ್ಯಕ್ರಮಗಳನ್ನು ರೂಪಿಸ್ಕೋಬೇಕೋ ನಮಗಿಂತ ಅವರು ಕುಮಾರಣ್ಣವ್ರಿಗೆ ಎಲ್ಲ ರೀತಿಯ ವಿಚಾರಗಳು ಗೊತ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನನ್ನ ಪೂಜ್ಯ ದೇವೇಗೌಡರ ಮಾರ್ಗದರ್ಶನದಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಅಭಿವೃದ್ಧಿ ವಿಚಾರದಲ್ಲಿ ಮಾಡಬೇಕೋ ಅದನ್ನು ಮಾಡುವಂಥ ಕೆಲಸವನ್ನು ಕುಮಾರಣ್ಣವ್ರ ನೇತೃತ್ವದಲ್ಲಿ ಮಾಡೇ ತೀರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೀನಿ.
ಸ್ಥಳೀಯ ಶಾಸಕರಾಗಿ ಮತ್ತು ಸಚಿವರಾಗಿ ನಿಮ್ದು ಏನಾದ್ರು ಕೂಡ ಪ್ರಪೋಸಲ್ ಇದೆಯಾ? ಏನು ಮಾಡ್ಬೋದು ಅನ್ನೋದು ಏನಾದ್ರು ಕೂಡ ನಿರ್ದಿಷ್ಟವಾಗಿ?
ಅದನ್ನು ಎಲ್ಲ ಕೂತು ಚಾರ್ಟ್ಔಟ್ ಮಾಡ್ತಾ ಇದ್ದೀವಿ. ಯಾವ್ಯಾವ ಕ್ಷೇತ್ರಕ್ಕೆ ಯಾವ್ಯಾವ ರೀತಿ ಕೇಂದ್ರ ಸರ್ಕಾರ ಮಾಡೋದ್ರ ಜೊತೆಗೆ ಚುನಾವಣೆ ಮುಗಿದಿದೆ, ರಾಜ್ಯ ಸರ್ಕಾರದ ಸಹಕಾರವನ್ನು ತೆಗೆದುಕೊಂಡು ಒಂದು ಮಾದರಿಯ ಕ್ಷೇತ್ರವನ್ನಾಗಿ ಮಾಡುವಂಥ ಜವಾಬ್ದಾರಿ ಮಂಡ್ಯ ಲೋಕಸಭಾ ಕ್ಷೇತ್ರ ಒಂದು ಕಡೆ ಆದರೆ, ಇವತ್ತು ಈ ರಾಜ್ಯ, ಈ ದೇಶ ಇವತ್ತು ಮಹತ್ತರವಾದಂಥ ಜವಾಬ್ದಾರಿಯನ್ನು ಇವತ್ತು ನರೇಂದ್ರ ಮೋದಿಜಿಯವರು ಕುಮಾರಣ್ಣವರಿಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅತ್ಯುತ್ತಮವಾದಂಥ ರೀತಿಯಲ್ಲಿ ಈ ಎರಡು ಇಲಾಖೆಯ ಕಾರ್ಯಕ್ರಮಗಳನ್ನು ಈ ದೇಶಕ್ಕೆ, ಈ ರಾಜ್ಯಕ್ಕೆ, ವಿಶೇಷವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಕೊಡಿಸುವಂಥ ಕೆಲಸವನ್ನು
ಸಮಾರಂಭಕ್ಕೆ ಸುಮಲತಾ ಅವರು ಬರ್ತಾರೆ,
ಎಲ್ಲರೂ ಕರಿತೀವಿ.
ಮಂಡ್ಯ ಜಿಲ್ಲೆಯಲ್ಲಿ ಸರ್ ನಿರುದ್ಯೋಗ ಸಮಸ್ಯೆ ತಮಗೆ ಗೊತ್ತಿದೆ ಸರ್. ನಮ್ಮ ಮಕ್ಕಳು ಬೇರೆ ಕಡೆಗೆ ವಲಸೆ ಹೋಗುವಂಥ ಪರಿಸ್ಥಿತಿ ಬಂದಿರೋ ಸಂದರ್ಭದಲ್ಲಿ ಇದೊಂದು ಸುವರ್ಣ ಅವಕಾಶ ಅಂತ ಅನ್ಸಲ್ವ ಸರ್? ಇಲ್ಲೊಂದು ಉದ್ಯಮ ಮಾಡಿ ಸಾಕಷ್ಟು ಕೆಲಸ ಕೊಡೋದಕ್ಕೆ.
100ಕ್ಕೆ 100 ಭಾಗ ಇದೊಂದು ಸುವರ್ಣ ಅವಕಾಶನೇ, ಅದರಲ್ಲೇನು ಎರಡು ಮಾತಿಲ್ಲ.
ಆ ನಿಟ್ಟಿನಲ್ಲಿ ಆ ಜವಾಬ್ದಾರಿಯನ್ನು ನಿರ್ವಹಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ.
ಸರ್, ಈಗಾಗಲೇ ಎರಡು ಕಾರ್ಖಾನೆಗಳು ಮುಚ್ಚಿವೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.